ಓಂ ಶ್ರೀ ಗುರುದೇವಾಯ ನಮಃ. ಎಸ್ ಜೆ ಗುರುಕುಲ ಚಿಕ್ಕಶೆಲ್ಲಿಕೇರಿ ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ ಕೇಳಿ ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ. ಯುವಕರಿಗಾಗಿ, ವಯಸ್ಕರಿಗಾಗಿ ಹೇಗೆ ಬದುಕಬೇಕು ಅನ್ನುವುದನ್ನು ಇದನ್ನು ತಿಳಿಸಿಕೊಡ.
ಗ್ರಾಮದಲ್ಲಿ ಹಮ್ಮಿಕೊಂಡಿರುವಂತಹ ಎಸ್ ಎಸ್ ಎಲ್ ಸಿ ಹಾಗೂ ಪಿ ಯು ಸಿಯ ರ್ಯಾಂಕ್ ಬಂದಿರತಕ್ಕಂಥ ಮಕ್ಕಳಿಗೆ ಅವರಿಗೆ ಒಂದು ಪ್ರಶಸ್ತಿ ಸಮಾರಂಭ ಹಾಗೂ ನಿವೃತ್ತಿಯನ್ನು ಹೊಂದಿರತಕ್ಕಂತಹ ನೌಕರರಿಗೂ ಕೂಡ ಸನ್ಮಾನ ಸಮಾರಂಭವನ್ನು ಈ ಸದ್ಭಾವನಾ ಸೇವಾ ಸಮಿತಿ ಗದ್ದನಕೇರಿಯವರು ಹತ್ತು ಹನ್ನೊಂದು ವರ್ಷಗಳ ಪರ್ಯಂತರ ಇದನ್ನು ನಡೆಸಿಕೊಂಡು ಬಂದಿದ್ದಾರೆ. ಈ ಒಂದು ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂತಹ ಪರಮ ಪೂಜ್ಯರಾಗಿರುವಂತಹ ಸುಕ್ಷೇತ್ರ ಗ್ರಾಮದ ಮಳೆರಾಜೇಂದ್ರ ಮಹಾಮಠದ ಸ್ವಾಮಿಗಳಾಗಿರುವಂತಹ ಭಾಸ್ಕರ್ ಸ್ವಾಮಿ, ಗಂಗಾಧರ ಸ್ವಾಮಿ ಮಹಾಪುರುಷ್ ಇವರ ಚರಣಾರವಿಂದಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಮೊದಲಿಗೆ ಬಹಳ ಸುಂದರವಾಗಿ ತಮ್ಮ ಉಪದೇಶಾಮೃತವನ್ನು ಸಭೆಗೆ ದಯಪಾಲಿಸಿ ವಿಶ್ರಮಿಸಿರುವಂತಹ ಪರಮ ಪೂಜ್ಯರು, ಶ್ರೋತ್ರಿಯ ಬ್ರಹ್ಮನಿಷ್ಠರು, ಯುವಕರು, ವಿಮಲ ಮತಿಗಳು, ಸುಕ್ಷೇತ್ರ ರಾಮದುರ್ಗ ತಾಲೂಕಿನ ವರ್ಚಗಲ್ಲ ಗ್ರಾಮದ ಶ್ರದ್ಧಾನಂದ ಮಠದ ಪೀಠಾಧ್ಯಕ್ಷರು, ಮುಧೋಳ್ ತಾಲೂಕಿನ ವರ್ಚಲ್ ವರ್ಚಗಲ್ಲ ಗ್ರಾಮದ ಶ್ರದ್ಧಾನಂದ ಮಠದ ಪೀಠಾಧ್ಯಕ್ಷರಾಗಿರುವಂಥ ಜಗದೀಶಾನಂದ ಮಹಾಸ್ವಾಮೀಜಿಯವರ ಶ್ರೀಚರಣಾರವಿಂದಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಬಹಳ ಸುಂದರವಾಗಿರುವಂಥದ್ದು ವಿಷಯಗಳನ್ನು ಮನುಷ್ಯ ಇಂತಹ ಕಲಿಯುಗದಲ್ಲಿ ಏನನ್ನ ತಿಂದ್ರೆ ಬದುಕ್ತದ, ಹೆಂಗಿರ್ತದ, ಯಾವುದನ್ನು ಬಿಡಬೇಕನ್ನುವುದನ್ನು ಬಹಳ ಸುಂದರವಾಗಿ ನಿಮಗೆಲ್ಲರಿಗೂ ಉಪದೇಶಾಮೃತವನ್ನು ನೀಡಿರುವಂತಹ ಡಾಕ್ಟರ್ ಹನುಮಂತ ಸರ್ ಮಳಲಿ ಅವರಿಗೂ ಕೂಡ ವಂದನೆಗಳನ್ನು ಸಮರ್ಪಣೆ ಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ಕಾರಣೀಭೂತರಾಗಿರುವಂತಹ ಈ ಸದ್ಭಾವನಾ ಸೇವಾ ಸಮಿತಿಯ ಎಲ್ಲ ಸದಸ್ಯರಿಗೂ, ಅಧ್ಯಕ್ಷರಿಗೂ, ಕಾರ್ಯದರ್ಶಿಗಳಿಗೂ ವಂದನೆಗಳನ್ನು ಸಮರ್ಪಣೆ ಮಾಡಿ ಈ ಒಂದು ಕಾರ್ಯಕ್ರಮದಲ್ಲಿ ಯಾವ ತಾಯಂದಿರು, ವಿದ್ಯಾರ್ಥಿಗಳು ಆಗಮಿಸಿದ್ದಾರೆ ಅವರಿಗೂ ಕೂಡ ವಂದನೆಗಳನ್ನು ಸಮರ್ಪಣೆ ಮಾಡಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಗಳಾಗೋಣ.
ಬಹಳ ಸುಂದರವಾಗಿ ಹೇಳಿಕೊಂಡು ಬಂದಿದ್ದಾರೆ. ಬಹಳ ಎಷ್ಟು ಹೇಳಿದ್ರು ಕೇಳುದಿಲ್ರಿ, ಯಾರು ಕೇಳೋರ್ದಾರ ಈಗ? ಬಹಳ ಕಷ್ಟದ. ಏನು ನೀವು ಪ್ರತಿನಿತ್ಯ ಯೂಸ್ ಮಾಡುವಂತ ಹಾಲು ಸಹಿತ ಮಿಶ್ರಣ ಆಗಿ ಹೋಗ್ಯದ. ನಾವು ಮಾನ್ಯೊಮ್ಮೆ ಇದ್ರಾಗ ಬರಾಕತ್ತಿದ್ವಿ, ಕಾರ್ ತಗೊಂಡು ಬಂದೀವು, ಎಮ್ಮಿಗಳು ಬಂದು ಇದ್ರಿಗೆ ಎಮ್ಮಿಗಳು ಬಂದು ಹಾರ್ನ ಹೊಡೆದ ಹೊಡ್ಯಾಕತ್ತೀನಿ, ನೆಕ್ಕಾಕೈತಿ ಅದು ಲೈಟ್ ರೀ, ನೆಕ್ಕಾಕೈತಿ ಅದು. ಎಮ್ಮಿ ಹಾಲು ಕುಡ್ದ ಅವರು ಬಾಳ ಮಬ್ಬ ಆಗ್ತಾರಂತೇಳಿ ಒಂದು ಕಾಲಿತ್ತು ನೋಡ್ರಿ. ಅದ ಆಕಳು ಬಂದು ಅಂದ್ರ ಹಾರ್ನ ಹೊಡೆದ್ರ ಟಣ್ಣ ಜಿಗದು ಹೊಡೋಕ. ಈಗ ನಾವು ನೀವೆಲ್ಲರೂ ಕುಡಿಯೋ ಹಾಲು ಆಕಳ ಹಾಲುನು ಅಲ್ಲ, ಎಮ್ಮಿ ಹಾಲುನು ಅಲ್ಲ, ಇದು ಯಾವ ಹಾಲ್ರಿ? ಈ ಜರ್ಸಿ ಆಕಳಂತ ಬಂದಾವ ಇವು. ಒಮ್ಮಿಗೆ ಹತ್ತು ಹದಿನೈದು ಲೀಟರ್ ಹಾಲು ಹಿಂಡ್ತದ. ಇದು ಎಮ್ಮಿಗೂ ಸಾಧ್ಯ ಇಲ್ಲ, ಆಕಳಕ್ಕೂ ಸಾಧ್ಯ ಇಲ್ಲ. ಇದು ಎದರ ಹಾಲ ಅಂತ ಕೇಳಿದ್ರೆ ಕ್ರಾಸಿಂಗ್ ಆಗ್ಯದ ಇದು. ಹಂದಿಯ ವೀರ್ಯ ಆಕಳ ಅಂಡಾಶಯ ಎರಡು ಮಿಕ್ಸ್ ಮಾಡಿ ಕೆಸಿಂದ ಅದರಿಂದ ಉತ್ಪತ್ತಿ ಆಗಿರ್ತಕ್ಕಂಥದ್ದು ಇದು ಜರ್ಸಿ ಆಕಳ. ಹಂದಿ ಎಷ್ಟು ಮಕ್ಕಳು ನಡೀತದ್ರಿ, ಒಮ್ಮೆ ಎಷ್ಟು ಮರಿ ಬರ್ತಾವ? ಏಳು ಎಂಟು ಮರಿ ಬರ್ತಾವ. ಏಳು ಎಂಟು ಮರಿಗೆ ಸಾಕಾಗುವಷ್ಟು ಹಾಲು ಕೊಡು ಪ್ರಾಣಿ ಅಂದ್ರ ಹಂದಿ. ಮತ್ ನಾವು ಕುಡಿಯೋ ಹಾಲು ಎದ್ರದಂತ ತಿಳ್ಕೊಂಡಿರಿ. ಹಂದಿಯ ವೀರ್ಯಾನು ಆಕಳ ಅಂಡಾಶಯ ಇದನ್ನ ಎರಡೂ ಕೂಡ ಮಿಕ್ಸ್ ಮಾಡಿ ಬಂದದ್ದೇ ಕ್ರಾಸಿಂಗ್ ಯಾವುದು ಅಂದ್ರೆ ಇದು ಜರ್ಸಿ ಆಕಳ. ಅದನ್ನ ನಾವು ನೀವೆಲ್ಲರೂ ಪಾಳೆ ಹೆಚ್ಚು ಕುಡಿಯಾಕತ್ತೀವಿ ಐವತ್ತು ರೂಪಾಯಿ ಐವತ್ತು ರೂಪಾಯಿ ಲೀಟರ್ ಹಾಲು, ಹೌದಿಲ್ರಿ? ಏನ್ ಮಾಡಕ್ಕಾಗ್ತದೆ? ಮನೆಗೊಂದು ಆಕಳ ಕಟ್ಟಂತಿದ್ರು, ಆಕಳೊಳಗ ಅಚ್ಚರ್ ಬಂಗಾರ ಅಂತ ಹೋಗ್ತದೆ. ಎಲ್ಲಾ ಕಾಲಮಾನ ಬದ್ಲಾಗ್ಯದ, ಬಹಳ ಹೇಳ್ಯಾರ. ಇವತ್ತು ನಮ್ಗೆ ಆರ್ನೂರ ಇಪ್ಪತ್ನಾಲ್ಕು ತಗೊಂಡಿಲ್ಲಮ್ಮ, ನಿನಗೆ ಸಂತೋಷ ಆಗ್ಯದನ ಅಂತ ಕೇಳಿದ್ರು ಅವ್ರು. ಆ ಹುಡುಗಿ ಅಂತೂ ಸಂತೋಷ ಪ್ರಶ್ನೆ ಇಲ್ರಿ, ನನಗೂ ಸ್ವಲ್ಪ ನೋವಾಗ್ಯದ ಅಂತಂತೆ. ಯಾಕ ಅಂತ ಕೇಳಿದ್ರು ಅವ್ರು. ಇಲ್ಲ, ನಾನು ಅಲ್ಲಿ ಬರ್ತಕ್ಕಂಥ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟೀನಿ. ಇವತ್ತದನ್ನ ಚೆಕ್ ಮಾಡ್ಬೇಕಾದ್ರೆ ಬಹಳದ ಅಕ್ಷರಗಳನ್ನ ನೋಡ್ತಾರ. ದುಂಡದಾವು, ಎತ್ತಗರ ಅದಾವು, ಒಂದು ಪಾಯಿಂಟ್, ಅಲ್ಪ ವಿರಾಮ ಎಲ್ಲದ, ಪೂರ್ಣ ವಿರಾಮ ಎಲ್ಲದ, ಅವು ಎಷ್ಟು ಎಷ್ಟು ಕೂಡಿಸ್ಬೇಕಾಗಿತ್ತು. ನಾಲ್ಕು ಸಾಲು ಕೂಡಿಸಿದ್ರೊಳಗೆ ಎಂಟು ಸಾಲನು ಬರೆಯಂಗಿಲ್ಲ ಉತ್ತರ. ಇವತ್ತು ಎಂಟು ಸಾಲು ಬರೆದ್ರಾಗ ಎರಡು ಸಾಲನು ಬರೆಯಂಗಿಲ್ಲ. ಈ ಎಲ್ಲದರೊಳಗೂ ನಾನು ಕರೆಕ್ಟ್ ಬರ್ದೀನಿ, ಒಂದು ಮಾರ್ಕ್ಸ್ ಎದಕ್ಕೆ ನನಗೆ ಕಡಿಮೆ ಕೊಟ್ಟಾರ ಅನ್ನೋ ಚಿಂತೆಗೆದಂತ ಹುಡುಗಿ. ಏನ್ ಆಶ್ಚರ್ಯ ಇದು! ಇವರಿಗೆ ಏನಂತಾರಂದ್ರ ನಿಜವಾಗಿರತಕ್ಕಂತಹ ವಿದ್ಯಾರ್ಥಿ. ವಿದ್ಯಾರ್ಥಿ ಲಕ್ಷಣ ವರ್ಷ ಹೇಳ್ಕೊತ ಬಂದೆ ನಾನು ನಿಮ್ಗೆ. ಆದ್ರೆ ಏನು ಅಂತ ಕೇಳಿದ್ರ, ಇವತ್ತು ಆ ಹುಡುಗಿಯನ್ನ ಕೇಳಿದಾಗ ನೀ ಎಷ್ಟು ತಾಸು ಓದ್ತಿ ಅಂತ ಕೇಳಿದ್ರು ಅವ್ರು. ಎಷ್ಟು ತಾಸು ಓದ್ತಿ ಅಂತ ಕೇಳಿದ್ರ ಆ ಹುಡುಗಿ ಹೇಳದ, ಒಂದು ದಿನಕ್ಕೆ ಇಪ್ಪತ್ನಾಲ್ಕು ತಾಸು ಸಮಯ.
ಒಂದು ದಿನಕ್ಕೆ ಇಪ್ಪತ್ನಾಲ್ಕು ತಾಸು ಸಮಯ, ಕೇವಲ ಆರು ತಾಸು ನಿದ್ರಿ ಮಾಡೀನ್ರಿ, ಎರಡು ತಾಸು ಊಟ ಶೌಚ ಅದಕ್ಕಿದಕ್ಕೆ ಕೊಟ್ಟಿನಿ, ಎಂಟು ತಾಸು ತೆಗೆದ್ರ ಹದಿನಾರು ತಾಸು ಬರೀ ಅಧ್ಯಯನದಲ್ಲಿ ನಾನು ಕಾಲ ಕಳೀತಿದ್ನಿ. ಅದಕ್ಕೆ ನನಗ ಆ ಸರಸ್ವತಿಯ ಕೃಪಾ ಆಗ್ಯದ ಅಂತ ಅಲ್ಲಿ ಇವರಿಗೆ ಏನಂತಾರಂದ್ರ ವಿದ್ಯಾರ್ಥಿಗಳು ಹಿಂಗ ಓದಬೇಕಂತಾರ. ಹಿಂಗ ಓದಿದ್ರೆ ಏನಾರ ಆಗ್ತದಿಲ್ಲ ಅಂದ್ರೆ ಸುಮ್ಮನೆ ಈಗ ಮೂವತ್ತೈದು ನಲವತ್ತೈದು ತಗೊಂಡ್ರೆ ಇದ್ರಾಗ ಏನೇನು ಆಗಂಗಿಲ್ಲ, ಅರವತ್ತು ಎಪ್ಪತ್ತು ತಗೊಂಡ್ರು ಏನೂ ಇಲ್ಲ. ಅಲ್ಲಿ ನಮ್ಮ ಊರಾಗ ಒಬ್ಬ ಅಂದ ಒಬ್ಬ ಹುಡುಗ, ಅಲ್ಲೂ ನೋಡ ಹುಡುಗಿ ನೋಡು, ಎಂಟನೇ ತೇಕ ರ್ಯಾಂಕ್ ಬಂತು, ಒಂಬತ್ತನೇ ತೇಕ್ ರ್ಯಾಂಕ್ ಬಂದದ, ಹತ್ತನೇ ತೇಕು ರ್ಯಾಂಕ್ ಬಂದದು, ನಿನಗೇನ ಕಡಿಮೆ ಆಗ್ಯದ, ಒಂದು ಕೆಲಸ ಹಚ್ಚಂಗಿಲ್ಲ, ನೀ ಯಾಕೆ ಚೆನ್ನಾಗಿ ಓದಿ ಅಲ್ಲಿ ಆ ಹುಡುಗಿಯರ ನೋಡು ಓದು ಅಂದ್ರ. ಅವ ಅಂದ, ಯಪ್ಪ ಇನ್ನೊಮ್ಮೆ ಅನ್ಬೇಡದ ನಂದು. ಯಾಕೋ ಆ ಹುಡುಗಿ ನೋಡಿ ನೋಡೇ ಮೂರು ವರ್ಷ ಫೇಲ್ ಆಗಿನೋ ಅಂದ. ಇನ್ನೊಮ್ಮೆ ನೋಡಿ ಅಂದ್ರೆ ಆತ್ಮಹತ್ಯೆನ ಮಾಡ್ಕೋತೀನಿ ಅಂದ. ಮತ್ತೆ ಇಂಥವ್ರ ವಿದ್ಯಾರ್ಥಿಗಳಂತ ಕರೀತಾರೇನ್ರಿ? ಇಲ್ಲ, ಬಹಳ ಶ್ರಮ ಅದ ಅದು. ಅದಕ್ಕೆ ಸಂಸಾರ ಮತ್ತು ಸಂಸ್ಕಾರ ಇವತ್ತು ಅವತ್ಯ ಅವಶ್ಯದ. ನಿಮಗೆಲ್ಲ ಸಿಗ್ತದ, ಸಂಸ್ಕಾರ ಸಿಗವಲ್ದು. ಸಂಸಾರ ಅಂತ ಎದಕ್ಕಂತಾರ, ಸಂಸ್ಕಾರ ಅಂತ ಎದಕ್ಕಂತಾರ ನೋಡ್ರಿ. ಇವತ್ತು ಸಂಸ್ಕಾರದ ಅವ ಅವಶ್ಯದ. ಸಂಸಾರ ಎಲ್ಲಾರು ಮಾಡಕ್ ಕಲ್ತಿರ್ ಗೊತ್ತದ ನಮಗ್. ಸಂಸಾರ ಅಂತ ಎದಕ್ಕಂತಾರ ಅಂತ ಕೇಳಿದ್ರೆ, ತಂದೆ ತಾಯಿಗಳು ನಮ್ಮ ಜೊತೆ ಅದಾವ, ತಂದೆ ತಾಯಿಗಳು ನಾವು ಒಗದ್ರ ತಿಂತಾವ್, ಇದು ಸಂಸಾರ. ಗೊತ್ತಾಗ್ತದಲ್ರಿ? ತಂದೆ ತಾಯಿ ನಮ್ಮ ಜೋಡಿ ಅದಾವ, ನಾವು ಎರಡು ರೊಟ್ಟಿ ಹಾಕ್ತಿವ್, ಇದು ಸಂಸಾರ. ಇದನ್ನು ಬಹಳ ಮಂದಿ ಮಾಡಾಕತ್ತಾರ, ಇದು ದುಃಖಕ್ಕೆ ಕಾರಣದ. ಸಂಸ್ಕಾರ ಅಂತ ಎದಕ್ಕಂತಾರಂದ್ರೆ, ತಂದೆ ತಾಯಿಗಳ ಜೊತೆಯಲ್ಲಿ ನಾವದಿಯು, ಅವರು ಕೊಟ್ಟಿರ್ತಕ್ಕಂಥ ಎರಡು ರೊಟ್ಟಿ ತಿಂದು ಬದುಕ್ತೀವಿ ಅಂತಾರಲ್ಲ, ಇದಕ್ಕೆ ಸಂಸ್ಕಾರ ಅಂತ ಕರಿತಾ ಇದ್ದಾರೆ. ಸಂಸ್ಕಾರ ಇವತ್ ನಮ್ಮ ಜೊತೆ ತಂದೆ ತಾಯಿಯ ಜೊತೆ ನಾವು ಅದೀವಿ ಅಂದ್ರೆ ಇದು ಸಂಸ್ಕಾರ. ನಮ್ಮ ಜೊತೆ ಅದಾವ್ರಿ, ಜನ್ಮ ಸಾಕಾಗ್ಯದ, ಊರ್ ಬಿಟ್ಟು ಹೋಗಲ್ಲು ಅಂತಂದ್ರೆ ಇದು ಸಂಸಾರ, ಇದು ಅವಶ್ಯಕತೆ ಇಲ್ಲ. ಇವತ್ತು ಎಷ್ಟೇ ವಿದ್ಯೆಯನ್ನ ಕೊಡಬಹುದು ನಿಮಗ, ಎಷ್ಟೆಷ್ಟೋ ವಿದ್ಯೆಗಳನ್ನ ಸಿಗ್ತಾವ, ಸಂಸ್ಕಾರದ ಕೊರತೆ ಆಗ್ಯದ. ಒಬ್ಬ ಮೂವತ್ ಮೂವತ್ತೆರಡು ವರ್ಷದ ಹುಡುಗ ವಿದೇಶದಲ್ಲಿ ವೈದ್ಯಕೀಯ ಮಾಡ್ಕೊಂಡು ಬಂದ, ಮದುವೆ ಆಗ್ಯದ. ಮೊದಲ ರಾತ್ರಿ ಹತ್ತು ಗಂಟೆಗೆ ಹೆಂಡತಿ ಅಂತಲ್ಲಿ ಹೋಗಿ ಕಳ್ಸಾಕತ್ಯಾರ. ಹೆಂಡತಿ ಅಂತೆಲ್ಲ ಅಂದ್ರೆ ಗಂಡನಂತೇಳಿ ಹೆಂಡತಿ ಕಳ್ಸಾಕತ್ಯಾರ. ಹೋಗ್ಯಾನ್. ಏನಾಗ್ತದ, ಹನ್ನೊಂದು ಗಂಟೆ ಸಮಯ, ಮಗ್ಗಲ ಮನೆಯೊಳಗೆ ಚಪ್ರ ಇತ್ತು, ಚಪ್ರಕ್ಕೆ ಬೆಂಕಿ ಬೀಳ್ತದ.
ತಾಯಿ ನೋಡ್ರಿ, ತಾಯಿ ಎಂತ ತಂದೆ ತಾಯಿಗಳಿರ್ಬೇಕಾಗ್ಯದ ಇವತ್ತು. ತಾಯಿ ಅಂತಾಳ ಹೋಗಿ ಗಂಡ ಹೆಂಡತಿ ಇನ್ನೇನು ಕೂಡ್ತಾರ ಅನ್ಕೊಡ್ದು ಹೋಗಿ ಬಾಗಲ ಬಡದ್ಲಕ್ ತಾಯಿ. ಯಪ್ಪ ಅಂದ್ಲ. ಯಾಕಮ್ಮ ಅಂದ. ಇಲ್ಲ ಮಗ್ಗಲ ಮನೆಗೆ ಬೆಂಕಿ ಬಿದ್ದದ, ಅರ್ಜೆಂಟ್ ಬಾ ಅಂದ್. ಹಜ್ಜಿನ ಜೀವಿತ್ರಿ ಯಪ್ಪ ಆಕಿದ ಸೊಮ್ಮ ಮಲ್ಕೋಣಿ ಅನ್ಲಕ್. ಹ್ಮ್ ಎದ್ದು ಹೊರಗೆ ಬಂದ್ರಿ. ಯಾಕ ಏನಾಗ್ಯದ ಅಂತಂದಾಗ ಅವನ್ ಎಲ್ಲಾ ತಗೊಂಡ. ಅದೇನ ಗುಂಡ್ಲೆದೊಳಗೆ ಬಸ್ನಾಗ ಇಟ್ಟಿರ್ತಾರ ನೋಡ ಪ್ರಥಮ ಚಿಕಿತ್ಸೆಗೆ, ಆ ಬ್ಯಾಗ್ ತಗೊಂಡು ಬಾಕ್ಸ್ ತಗೊಂಡು ತಾಯಿ ಕರ್ಕೊಂಡು ಹೋಗ್ತಾ ಇದ್ದಾಳ. ಮನಿ ಒಳಗ ಅದು ಚಪ್ರಕ್ಕೆ ಬೆಂಕಿ ಬಿದ್ದದ. ಎಂಟತ್ತು ಜನರನ್ನ ರಕ್ಷಿಸಿ ಅವರಿಗೆ ಪ್ರಥಮ ಚಿಕಿತ್ಸೆಯನ್ನ ಕೊಡಿಸಿ ಎಂಟು ಜನರ ಪ್ರಾಣವನ್ನ ಕಾಪಾಡಿದ ಯಾರು ಅಂತ ಕೇಳಿದ್ರೆ ಡಾಕ್ಟರ್ ಮದನ ಗೋಪಾಲ್ ಅಂತೇಳಿ ಆಗಿ ಹೋದ್ರ ನಮ್ಮ ದೇಶದೊಳಗೆ. ಡಾಕ್ಟರ್ ಮದನ ಗೋಪಾಲ್ ತನ್ನ ಮೊದಲ ರಾತ್ರಿಯನ್ನ ನಾಳೆಗೆ ಸಿಗಬಹುದು, ಇವರು ಪ್ರಾಣ ಸಿಗಂಗಿಲ್ಲ ಅಂತೇಳಿ ತಮ್ಮ ವೃತ್ತಿಗೆ ಭಂಗ ತರಲಾರ್ದ ಕೆಲಸ ಮಾಡಿದ. ದುಡ್ಡಿಗಾಗಿ ಅಲ್ಲ, ನೆನಪಿನಾಗಿಟ್ಟುವರು ದುಡ್ಡಿಗಾಗಿ ಅಲ್ಲ, ಪ್ರಶಸ್ತಿಗಾಗಿ ಅಲ್ಲ, ನಿಜವಾಗಿರ್ತಕ್ಕಂಥ ನನ್ನ ಕರ್ತವ್ಯ, ನಾನು ಓದಿ ಬಂದದ್ದು ಸಾರ್ಥಕ ಆಗಲಿ ಅಂತ ಸೇವಾ ಮಾಡಿದ್ರು. ಅಂಥವರನ್ನ ಸರ್ಕಾರ ಗುರುತಿಸಿ ಮುಂದೆ ಅವರನ್ನ ಮಿಲಿಟರಿ ಒಳಗೆ ತಗೊಂಡು ಎಷ್ಟೋ ದಿನ ಸೇವೆಯನ್ನ ಮಾಡಿದಾಗ ಅವರು ಗುಂಡಿಗೆ ಬಲಿಯಾಗಿ ಪ್ರಾಣವನ್ನ ತೆತ್ತರು ಅಂತ ಬರ್ತದ. ಡಾಕ್ಟರ್ ಮದನ ಗೋಪಾಲ್ ಅಂತ ಆಗಿ ಹೋದ್ರು. ಇವ್ರು ನಾವು ಹಿಂದಿಂದ ಹೇಳ್ಕೊಂತ ಹೋಗುದಲ್ಲ, ನಮ್ಮ ಜೀವನದಾಗ ಒಂದಿಷ್ಟರ ಅಳವಡಿಸಿಕೋಬೇಕಲ್ರಿ. ಒಂದು ಸ್ವಲ್ಪರ ಅಳವಡಿಸಿಕೊಂಡ್ರೆ ಏನಾಗ್ತದ ಅಂತಂದ್ರ ನಮ್ಮ ಜೀವನ ಅನ್ನತಕ್ಕಂಥದ್ದು ಪಾವನ ಆಗ್ತದ. ಇವತ್ತು ಹೇಳ್ಕೊಂಬಂಡ್ರಿ, ಇವತ್ತು ಹೊರದೇಶದ ಎಲ್ಲ ಕ ಇವು ನಮಗ ಬಂದ್ ಹೊಕ್ಬಿಟ್ಟ ಇದು ನೋವಾಗ್ಯದ. ಒಮ್ಮೆ ಗುಲ್ಬರ್ಗಕ್ಕೆ ಹೋಗಿದ್ವಿ ನಾವು, ಗುಲ್ಬರ್ಗಕ್ಕೆ ಹೋಗಿದ್ವಿ, ಒಂದು ಮನೆ ಓಪನಿಂಗ್ ಇತ್ತು. ನಮ್ಮ ರಾಮಾರೂಢಪ್ಪರ ಜೋಡಿ ಹೋಗಿದ್ವಿ ನಾವು. ಹೋದ್ರ ದೊಡ್ಡ ಮನೆ, ಇಂಜಿನಿಯರ, ರೈತರ ಮನೆ, ಏಳೆಂಟು ಎಮ್ಮಿ ಕಟ್ಟಿದ್ರು, ದೊಡ್ಡ ಮನೆ ಹಾಕ್ಯಾರ, ಮನಿ ಓಪನಿಂಗ್ ಇತ್ತು. ನಮ್ಮ ಅಪ್ಪಾಜಿ ಅವ್ರು ಒಂದ್ ರೂಮ್ನ್ಯಾಗ, ನಾವೊಂದ್ ರೂಮ್ನ್ಯಾಗ ಹೇಳಿದ್ರಲ್ಲ, ಆರು ಗಂಟೆದಾಗ ಆರು ಗಂಟೆಕ್ ಮೊದಲು ಹೇಳ ಅವರು, ಅವರೇ ಎಲ್ಲ ಸಾಧನ ಮಾಡಕ್ ಬರ್ತದ. ಆರು ಗಂಟೆ ನಂತರ ಎದ್ರ ಮುಗದೇ ಹೋಗ್ತದ. ಮನುಷ್ಯ ಏನಿರಂಗಿಲ್ಲ, ಅಲ್ಲಿ ಸಿಕ್ಕಾಪಟ್ಟೆ ಆಮ್ಲಜನಕ ಇರ್ತದ ಹೊರಗೆ. ಸೊಮ್ಮೆ ಆತ ನೀವು ಹೊರಗೆ ಅಡ್ಡಾಡಿದ್ರು ಎಷ್ಟೋ ಅದ ರೋಗ ನಿರೋಧಕ ಶಕ್ತಿ ನಮ್ಮ ಹತ್ತಿರ ಬರ್ತದ. ಎದ್ದು ಪೂಜಾ ಗೀಜಾ ಮಾಡ್ಕೊಂಡು ಆ ಹುಡುಗ ಎದ್ರಿ, ಅವನು ಮನ್ಯಾಗ ಕೆಲಸ ಅದಾವಂತ ಎದ್ದ. ಎದ್ದಗಡೆ ಮಗ್ಲ ರೋಮ, ಎದ್ದ ತಕ್ಷಣ ಇಂಜಿನಿಯರ್ ಇಂಜಿನಿಯರ ಮಮ್ಮಿ ಕಾಪಿ ಅಂತಂದ ಅನ್ನುವ.